ಮೇಡಮ್, ಇದು ಆಸ್ಪತ್ರೆ ಇದೊಂದೇ ಕಾರಣಕ್ಕೆ ನಿಮ್ಮ BJP ಬೆಂಬಲ ಇದೆಯೋ ಏನೋ? ಅನಂತಮೂರ್ತಿ ಅವರು ಈ ಉಪವಾಸ ಸತ್ಯಾಗ್ರಹ ಕುಂತಾರಲ್ಲ, ಅದಕ್ಕೆ ಬೆಂಬಲ ಇದೆಯೋ?
ಅವರು ಈಗ ಅನಂತಮೂರ್ತಿಯವರು ಈ ಒಂದು ಹೈಟೆಕ್ ಹಾಸ್ಪಿಟ್ಲ್ ಸಲುವಾಗಿ ಇವತ್ತಿನ ದಿವಸಕ್ಕೆ ಈ ಒಂದು ಉಪವಾಸ ಸತ್ಯಾಗ್ರಹವನ್ನು ಅವರು ಹಮ್ಮಿಕೊಂಡಿದ್ದಾರೆ. ನಾವು ನಮ್ಮದೇ ಆದ ಒಂದು ಜಿಲ್ಲಾಧ್ಯಕ್ಷರ ಒಂದು ಇಲೆಕ್ಷನ್ಗೆ ಅಂತ ನಾವು ಶಿರ್ಸಿಯಲ್ಲಿ ಬಂದಿದ್ವಿ. ಅಲ್ಲಿ ಬಂದ ತಕ್ಷಣ ಇವರು ಉಪವಾಸ ಮಾಡೋದನ್ನ ಗೊತ್ತಿರೋದ್ರಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ನಮ್ಮ ಸಂಸದರಾದಂಥ ಕಾಗೇರಿ ಸರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಇವತ್ತು ಇಲ್ಲಿ ಆ ಒಂದು ಉಪವಾಸ ಸತ್ಯಾಗ್ರಹಕ್ಕೆ ಸಾಥನ್ನು ಕೊಡ್ತಾ ಇದ್ದೀವಿ. ಯಾಕಂದರೆ ಅವರು ಉಪವಾಸ ಸತ್ಯಾಗ್ರಹ ಮಾಡೋದಂತಲ್ಲ, ಇಲ್ಲಿ ಎಲ್ಲರೂ ಉಪವಾಸ ಆಗಿಬಿಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಯಾವಾಗ ಬಂತು, ನಮಗೆ ಕೊಟ್ಟಿರುವಂಥ ಅನುದಾನವನ್ನೇ ಕಡಿತ ಮಾಡ್ತಾ ಇದೆ.
ಅಲ್ಲ ಮೇಡಮ್, ಈಗ ನಾವು ಕೇಳ್ತಾ ಇರೋದು ಅವರಿಗೆ ಆಸ್ಪತ್ರೆ ಏನು ಆಸ್ಪತ್ರೆ ಸಂಬಂಧ ಅವರು ಉಪವಾಸ ಕುಂತಾರಲ್ಲ, ಅದಕ್ಕಷ್ಟೇ ನಿಮ್ಮ ಬೆಂಬಲ ಇದೆಯೋ, ಜಿಲ್ಲೆ ವಿಭಾಗ ಆಗೋಕ್ಕೂ ಬೆಂಬಲ ಇದೆಯಾ ಅಂತ ನಾನು ಕೇಳಿದ್ದು.
ಹೌದು. ಹೌದು. ಇಲ್ಲ ಇಲ್ಲ, ಅದಕ್ಕೆ ಇಲ್ಲಿಯ ಇವತ್ತಿನ ಈ ಒಂದು ವಾತಾವರಣ, ಈ ಒಂದು ಜನರ ಒಂದು ಬೇಡಿಕೆಯಲ್ಲಿ ನಾವು ಜಿಲ್ಲೆಯ ಬಗ್ಗೆ ನಾನು ಯಾವುದು ಮಾತಾಡ್ತಾ ಇಲ್ಲ.
ಅದಕ್ಕೆ ಹೇಳ್ರಿ ಮೇಡಮ್.
ಜಿಲ್ಲೆಗೆ ಒಟ್ಟು ಹಾಸ್ಪಿಟ್ಲ್ ಬೇಕು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಬೇಕು. ಜಿಲ್ಲೆಯ ಜನತೆ ನೆಮ್ಮದಿಯಿಂದ ಇಂದು ಆರೋಗ್ಯಕ್ಕೆ ಸಮಸ್ಯೆ ಆದಾಗ ನೆಮ್ಮದಿಯಿಂದ ಬಾಳುವಂಥ ಸ್ಥಿತಿ ನಮ್ಮ ಜಿಲ್ಲೆಗೆ ಬರಬೇಕು. ಯಾಕಂದರೆ ಇದು
ಜಿಲ್ಲೆಗೆ ಆಲ್ರೆಡಿ ಇದೆ ಮೇಡಮ್, ಶಿರ್ಸಿಗೆ.
ಅಲ್ಲ, ಜಿಲ್ಲೆಗೆ ಇದೆ, ಆದರೆ ಯಾವ ರೀತಿಯಲ್ಲಿ ಇದೆ?
ಹಾಂ.
ಈ ಶಿರ್ಸಿಗೂ ಕೂಡ ಇದೊಂದು ಹೈಟೆಕ್ ಹಾಸ್ಪಿಟ್ಲಿಗೆ ಸಲುವಾಗಿ ಇವ್ರು ಮಾಡ್ತಾ ಇದ್ದಾರೆ. ಈ ಪರಿಸ್ಥಿತಿ ಎಲ್ಲ ಕಡೆಗೆ ಆಗ್ಬಿಟ್ಟಿದೆ. ಅನುದಾನ ಕೊಟ್ಟಿರುವಂಥದ್ದು ಯಾವುದೇ ಸದ್ಬಳಕೆ ಸರಿಯಾಗಿ ಮಾಡ್ತಾ ಇಲ್ಲ. ಅದನ್ನ ಅವರ ಒಂದು ಗ್ಯಾರಂಟಿಗೆ ಹಿಂತೆಗೆದುಕೊಂಡು ಆ ಗ್ಯಾರಂಟಿಗೆ ಯೂಸ್ ಮಾಡಲಿಕ್ಕೆ ಕೊಟ್ಟಿರುವಂಥ ನಮ್ಮ BJP ಸರ್ಕಾರ ಕೊಟ್ಟಿರುವಂಥ ಅನುದಾನವನ್ನು ಕಡಿತ ಮಾಡಿಕೊಂಡು ಬೇರೆ ಬೇರೆಗೆ ಒಪ್ಪಿಸ್ತಾ ಇದೆ. ಆದರೆ ಆರೋಗ್ಯ ದೃಷ್ಟಿಯಲ್ಲಿ ಹಾಸ್ಪಿಟ್ಲು ಭಾಳ ಇಂಪಾರ್ಟೆಂಟು. ಶಿರ್ಸಿಯ ಜನತೆಗೆ ಇವತ್ತು ಹೈಟೆಕ್ ಹಾಸ್ಪಿಟ್ಲ್ ಜರೂರತ್ತಿದೆ. ಯಾವುದೇ ಜನ ಬೇಗ ಏನಾದರೂ ಆದರೆ ಹಾಸ್ಪಿಟ್ಲಿಗೆ ಬರಬೇಕು. ಆ ಒಂದು ನಿಟ್ಟಿನಲ್ಲಿ ಟ್ರಾಮಾ ಸೆಂಟರ್ ಆಗಲಿ, MRI machine ಆಗಲಿ, ಸ್ಕ್ಯಾನಿಂಗ್ ಮಷಿನ್ ಆಗಲಿ, ಬರುವಂಥ ಡಾಕ್ಟರ್ಸ್ಗಳಾಗಲಿ, ಸ್ಪೆಷಲಿಸ್ಟ್ ಡಾಕ್ಟರ್ಗಳು ಇಲ್ಲೆಲ್ಲ ಕೂಡ ಇದ್ದರೆ ಕೂಡ ಮಾತ್ರ ಈ ಒಂದು ಹೈಟೆಕ್ ಇದು ಅಂತ ಹಾಸ್ಪಿಟ್ಲ್ ಅಂತ ಅನಿಸ್ಬೋದು.
ಮೇಡಮ್, ಈಗ ಉತ್ತರ ಕನ್ನಡ ಜಿಲ್ಲೆನೇ ಇಬ್ಬಾಗ ಮಾಡಬೇಕು, ಶಿರಸಿ ಇದು ಒಂದು ನಿಮಿಷ, ಒಂದು ನಿಮಿಷ, ಶಿರ್ಸಿಯನ್ನು ಪ್ರತ್ಯೇಕ ಜಿಲ್ಲೆ ಮಾಡಬೇಕು ಅಂತ ಅಥವಾ ಶಿರಸಿ ಘಟ್ಟದ ಮೇಲಿನ ಭಾಗವನ್ನು ಪ್ರತ್ಯೇಕ ಜಿಲ್ಲೆ ಮಾಡಬೇಕು ಅಂತೇಳಿ ಹೋರಾಟ ನಡೀತಾನೆ ಇದೆ.
ಅದು ಹಾಂ, ನಾವು
ಈಗ ಕಳೆದ 30 ವರ್ಷಗಳಿಂದ ನಡೀತಾ ಇದೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇವತ್ತು ಘಟ್ಟದ ಮೇಲೆ ಘಟ್ಟದ ಕೆಳಗೆ.